ಸರ್, ನಾವು 35 ವರ್ಷದಿಂದ, ಈ ವರ್ಷಕ್ಕೆ 35ನೇ ವರ್ಷ ಮಂಜುಶ್ರೀ ಪಾನಿಪುರಿ ಅಂತ ಇಟ್ಟಿದ್ದೀವಿ ನಾವು. ಈಗ ಮಂಜುಶ್ರೀ ಡಿಲಕ್ಸ್ ಆಯಿತು. ನೀವು ಪಾನಿಪುರಿ ಮಾಡೋಕೆ ಲಾಯಕ್ಕಲ್ಲ, ಡಾಕ್ಟರ್ ಆಗ್ಬೇಕಾಯ್ತು ಅಂತ ಕೇಳಿದ್ರು. ಅವತ್ತಿಂದ ನಮಗೆ ಡಾಕ್ಟರ್ ಪಾನಿಪುರಿ ಅಂತೇಳಿ ಚಿಕ್ಕಮಗಳೂರಲ್ಲಿ ನೇಮು ಇದಾಗಿದೆ.
ಸ್ವಾವಲಂಬಿ ಬದುಕನ್ನು ಹೇಗೆ ಕಟ್ಕೊಳ್ಬೋದು ಅನ್ನೋದಕ್ಕೆ ಮಂಜುಶ್ರೀ ಪಾನಿಪುರಿ ಅಂಗಡಿ ಒಂದು ಉದಾಹರಣೆ. ಸಣ್ಣ ಮಟ್ಟದಿಂದ ಒಬ್ಬ ಉದ್ದಿಮೆದಾರನಾಗಿ ಬೆಳೆದಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಟೇಸ್ಟು ನಮ್ಮಲ್ಲಿ ಮಕ್ಕಳು ಅಳಿಯಂದ್ರೆಲ್ಲ ಬಂದರೆ ಇಲ್ಲಿ ಬಂದು ಮಂಜುಶ್ರೀ ಪಾನಿಪುರಿ ತಿಂದೇ ಹೋಗೋದು.
ಕ್ಲೀನ್ ಇದೆ, ಮೇಯ್ನ್ ನಮಗೆ ಕ್ಲೀನು, ಫುಡ್ ಚೆನ್ನಾಗಿರಬೇಕು.
ಡಾಕ್ಟರ್ ಪಾನಿಪುರಿ ಅಂತೇಳಿ ಜನಗಳೇ ಕೊಟ್ಟಿದ್ದು.
ಯಾಕೆಂದರೆ ಅವರು ಅಷ್ಟು ನೀಟಾಗಿ ಮಾಡಿಕೊಡ್ತಾರೆ.
ಇವ್ರ ಸರ್ವಿಸ್ ತುಂಬ ಚೆನ್ನಾಗಿದೆ. ನಾನು ಚಿಕ್ಕಮಂಗ್ಳೂರಿಗೆ ಬಂದು 20 ವರ್ಷ, ಸೊ 20 ವರ್ಷದಿಂದ ಇವ್ರ ಹತ್ರ ಚೆನ್ನಾಗಿ ಟೇಸ್ಟ್ ಮಾಡಿದ್ದೀನಿ ಸರ್. ನನ್ನ ಮಗಳಿಗಂತೂ ತುಂಬ ಇಷ್ಟ.
ಒಂದಷ್ಟು ಜನರಿಗೆ ಹೊಸ ಜಾಗಕ್ಕೆ ಹೋದ್ರೆ ಯಾವ್ಯಾವ ಫುಡ್ ಚೆನ್ನಾಗಿರುತ್ತೆ, ಅಲ್ಲಿಯ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿಯೇ ಇರಲ್ಲ. ಹೊರಗಡೆಯವರಿಗೆ ಮಾತ್ರ ಅಂತ ಅಲ್ಲ, ಬಹುತೇಕ ಸ್ಥಳೀಯರಿಗೂ ತಮ್ಮಲ್ಲಿರುವ ಶುಚಿ ರುಚಿಕರ ಫುಡ್ ಬಗ್ಗೆ ಸರಿಯಾಗಿ ಗೊತ್ತೇ ಇರಲ್ಲ. ಕೆಲವೊಮ್ಮೆ ಹಸಿವಾದಾಗ ಏನೋ ಒಂದ್ ಸಿಕ್ಕಿದ್ರೆ ಸಾಕಪ್ಪ ಅಂತ ತಿಂದು ಮತ್ತೆ ಗೋಳಾಡುವಂತಹ ಅನೇಕ ಪ್ರಸಂಗಗಳನ್ನ ನಾವು ನೀವೆಲ್ಲ ಅನುಭವಿಸಿ ಬಿಟ್ಟಿದ್ದೀವಿ. ಹಾಗಂತ ಯಾವುದು ಚೆನ್ನಾಗಿದೆ ಯಾವುದು ಚೆನ್ನಾಗಿಲ್ಲ ಅಂತ ದುರ್ಬಿನ್ ಹಾಕೊಂಡು ಹುಡ್ಕೋಕೆ ಆಗುತ್ತಾ ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಅಂತ ಕಷ್ಟ ನಿಮಗೆ ಬೇಡ ಅಂತ ಯಾವ್ಯಾವ ಊರಲ್ಲಿ ಏನೇನ್ ಫೇಮಸ್ ಇದೆ, ಅದರ ಗುಣಮಟ್ಟ ಹೇಗಿದೆ ಎಲ್ಲವನ್ನ ನಿಮಗೆ ತಿಳಿಸುವ ಪ್ರಯತ್ನವನ್ನ public impact ಮಾಡಲಿದೆ. ಹಾಗಂತ ಪ್ರಮೋಷನ್ ಅಂತ ಇಲ್ಲದೆ ಇರೋದನ್ನ ಇದೆ ಅಂತ ಬಿಟ್ಟಿ ಪ್ರಮೋಷನ್ ಅಂತೂ public impact ಖಂಡಿತವಾಗಿ ಮಾಡಲ್ಲ, ನೆನಪಿರ್ಲಿ. ವಿಷಯಕ್ಕೆ ಬರ್ತೀವಿ. ಸಂಜೆಯಾದ್ರೆ ಸಾಕು ಬಾಯಿ ಚಪ್ಪರಿಸೋಕೆ ಶುರುವಾಗುತ್ತೆ. ಗರಂ ಗರಂ ಅಂತ ಏನಾದ್ರೂ ತಿನ್ಬೇಕು ಅಂತ ಅನಿಸ್ಬಿಡುತ್ತೆ. ಹಾಗಂತ ಏನೇನೋ ತಿನ್ನೋಕೆ ಹೋದ್ರೆ ಆರೋಗ್ಯ ಹದಗೆಡೋದು ಪಕ್ಕ. ಸೊ ನಿಮಗೆ ಆ ರೀತಿಯಾದ ಯಾವುದೇ ತೊಂದರೆ ಆಗದೇ ಇರಲಿ ಅಂತ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಭಾರಿ ಫೇಮಸ್ ಆಗಿರೋ ಶುಚಿ ರುಚಿಯಾದ ಪಾನಿಪುರಿಯನ್ನ ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಆ ಪಾನಿಪುರಿಯೇ ಡಾಕ್ಟರ್ ಪಾನಿಪುರಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು, ಆಹಾ ಬಿಸಿ ಬಿಸಿ ಇದೆ.
ಅಯ್ಯೋ, ಇದೇನಿದು ಡಾಕ್ಟರ್ ಪಾನಿಪುರಿ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಹೌದು, ಈ ಪಾನಿಪುರಿಯ ಹೆಸರು ಡಾಕ್ಟರ್ ಪಾನಿಪುರಿ. ಕಳೆದ 35 ವರ್ಷಗಳಿಂದ ಪಾನಿಪುರಿ ವ್ಯಾಪಾರವನ್ನ ತುಂಬಾ ಶುಚಿಯಾಗಿ ರುಚಿಯಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ ನಮ್ಮ ಮಂಜಣ್ಣ, ಅರ್ಥಾತ್ ಮಂಜುನಾಥ್ ಅವರು.
ಹೀಗೆ ತುಂಬಾ ಶುಚಿ ರುಚಿಯಾಗಿ ಮಂಜಣ್ಣನವರು ಪಾನಿಪುರಿ ನೀಡೋದ್ರಿಂದ ಸ್ವತಃ ಜನರೇ ಇವರಿಗೆ ಡಾಕ್ಟರ್ ಪಾನಿಪುರಿ ಅಂತ ಹೆಸರಿಟ್ಟಿದ್ದಾರೆ. ಜನರ ಪ್ರೀತಿ ವಿಶ್ವಾಸಕ್ಕೆ ತಕ್ಕಂತೆ ಇಂದಿಗೂ ಅದೇ ಶುಚಿ ರುಚಿಯನ್ನ ಕೊಡ್ತಾ ಬಂದಿದ್ದಾರೆ ಡಾಕ್ಟರ್ ಪಾನಿಪುರಿಯ ಮಂಜಣ್ಣ. ಬರೀ ಶುಚಿ ರುಚಿಗೆ ಮಾತ್ರ ಡಾಕ್ಟರ್ ಪಾನಿಪುರಿ ಹೆಸರುವಾಸಿಯಾಗಿಲ್ಲ, ಬದಲಾಗಿ ಅತಿ ಕಡಿಮೆ ಬೆಲೆಗೆ ಪಾನಿಪುರಿ ಸೇರಿದಂತೆ ಎಲ್ಲ ಚಾಟ್ಸ್ಗಳನ್ನ ನೀಡುತ್ತಾ ಕಾಫಿ ನಾಡಿಗರ ಮನಗೆದ್ದಿದ್ದಾರೆ. ಅಷ್ಟೇ ಅಲ್ಲ, ಸಾಮಾನ್ಯವಾಗಿ ಚಾಟ್ಸ್ ತಿನ್ನೋಕೆ ಹೋದ್ರೆ ನಿಂತ್ಕೊಂಡೇ ತಿನ್ಬೇಕು. ಆದ್ರೆ ಇಲ್ಲಿ ತುಂಬಾ ಆರಾಮವಾಗಿ ಕುಳಿತುಕೊಂಡು ಚಾಟ್ಸ್ ತಿನ್ನೋ ವ್ಯವಸ್ಥೆಯನ್ನ ಡಾಕ್ಟರ್ ಪಾನಿಪುರಿಯ ಮಂಜಣ್ಣರವರು ಮಾಡಿದ್ದಾರೆ. ಯಾವುದೇ 5 ಸ್ಟಾರ್ ಹೋಟೆಲ್ನಲ್ಲಿ ಕುಳಿತ ಅನುಭವ ಇಲ್ಲಿ ಆಗುತ್ತೆ. ಹಾಗಾಗಿ ಜನ ಎಲ್ಲೆಲ್ಲಿಂದಲೂ ಇಲ್ಲಿಗೆ ಚಾಟ್ಸ್ ತಿನ್ನೋಕೆ ಅಂತಾನೆ ಬರ್ತಾರೆ. ಅಷ್ಟೊಂದು ಟೇಸ್ಟಿಯಾಗಿ, ಶುಚಿ ರುಚಿಯಾಗಿ, ವ್ಯವಸ್ಥಿತವಾಗಿ, ಹಾಗೆಯೇ ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಎಲ್ಲ ಚಾಟ್ ಸಿಗುತ್ತೆ.
ತುಂಬ ಚೆನ್ನಾಗಿದೆ ಮಂಜುಶ್ರೀ ಪಾನಿಪುರಿ ಅಂತ ಹೇಳಿ. ನಾನು ಈಗ ಒಂದು 10-12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. 35 ವರ್ಷದಿಂದ ಇವ್ರು ನಡೆಸ್ತಾ ಇದ್ದಾರೆ.
ಇಷ್ಟಪಟ್ಟು ಬಂದವರು ಮತ್ತೆ ಬರಬೇಕು ಅನಿಸುತ್ತೆ.
ಜಾಸ್ತಿ ರೇಟ್ ಇಲ್ಲ. ತುಂಬ ಜನ ತುಂಬ ಏನಾಗಿ ಗೊತ್ತಾ, ಈ ಥರ ದೊಡ್ಡ ಬಿಲ್ಡಿಂಗ್ ಎಲ್ಲ ಹೋದಾಗ ತುಂಬ ಹೈಟೆಕ್ ಇರ್ಬೋದು, ಕಾಸ್ಟ್ಲಿ ಚಾರ್ಜ್ ಮಾಡ್ತಾರೆ ಭಾವನೆ ಇರ್ತದೆ.
ಸೈಲೆಂಟಾಗಿ ಕುತ್ಕೊಂಡು ನೀಟಾಗಿ ತಿನ್ಬೋದು.
ಸರ್, ಇವ್ರ ಹತ್ರ ಕ್ಲೀನ್ ಇದೆ, ನೀಟ್ ಇದೆ. ಇವತ್ತಿನ ಜನಕ್ಕೆ ಕ್ಲೀನು ಮತ್ತೆ ನೀಟ್ ತುಂಬಾ ಮುಖ್ಯ.
ನಿಜಕ್ಕೂ ಚಿಕ್ಕಮಗಳೂರು ಜನತೆಗೆ ಒಂದು ಉತ್ತಮವಾದ ಆರೋಗ್ಯಪೂರ್ಣವಾದ ಒಂದು ಪಾನಿಪುರಿಯನ್ನು ಅವರು ಕೊಡ್ತಾ ಇರೋದು ಒಂದು ಸಂತೋಷಕರವಾದ ವಿಷಯವಾಗಿದೆ.
ಮೊದಲು ಮಂಜುಶ್ರೀ ಪಾನಿಪುರಿ ಅಂತ ವ್ಯಾಪಾರವನ್ನ ಶುರು ಮಾಡಿದ ಮಂಜಣ್ಣ ಇಂದು ಜನರೇ ಪ್ರೀತಿಯಿಂದ ಕೊಟ್ಟಿರುವ ಡಾಕ್ಟರ್ ಎಂಬ ನಾಮಧೇಯವನ್ನೇ ತಮ್ಮ ಅಂಗಡಿಯ ಹೆಸರಿಗೆ ಇಟ್ಟಿದ್ದಾರೆ. ಸದ್ಯ 35ನೇ ವಸಂತಕ್ಕೆ ಕಾಲಿಟ್ಟಿರುವ ಡಾಕ್ಟರ್ ಪಾನಿಪುರಿಗೆ ಮಾಜಿ ಸಚಿವ, ಪರಿಷತ್ ಸದಸ್ಯ ಸಿಟಿ ರವಿ ಆಗಮಿಸಿ ಮಂಜಣ್ಣನಿಗೆ ಮತ್ತಷ್ಟು ಜನಪರವಾಗಿ ಕೆಲಸ ಮಾಡಲು ಅವಕಾಶ ಸಿಗಲಿ ಅಂತ ಹಾರೈಸಿದ್ರು.
ಮಂಜುಶ್ರೀ ಪಾನಿಪುರಿ ಅಂಗಡಿ ಸ್ವಾವಲಂಬಿ ಬದುಕು ಕಟ್ಕೊಳ್ಳೋರಿಗೆ ಒಂದು ಜೀವಂತ ಉದಾಹರಣೆ. ತುಂಬ ಜನ ನಿರುದ್ಯೋಗಿಗಳಾಗಿ ಉದ್ಯೋಗಕ್ಕಾಗಿ ಅಂಗಲಾಚುವರಿಗೆ ಸ್ವಾವಲಂಬಿ ಬದುಕನ್ನು ಹೇಗೆ ಕಟ್ಕೊಳ್ಬೋದು ಅನ್ನೋದಕ್ಕೆ ಮಂಜುಶ್ರೀ ಪಾನಿಪುರಿ ಅಂಗಡಿ ಒಂದು ಉದಾಹರಣೆ. ಅವರು ಸ್ವಯಂ ಉದ್ಯೋಗದ ಮೂಲಕ ತಾನೂ ಉದ್ಯೋಗದಾತನಾಗಿ ಉಳಿದವರಿಗೂ ಉದ್ಯೋಗ ಕೊಡುವಷ್ಟು ಮಟ್ಟಿಗೆ ಬೆಳೆದಿದ್ದಾರೆ. ಶುಚಿ ರುಚಿಯ ಮೂಲಕ ಗ್ರಾಹಕರ ಮನಸ್ಸನ್ನು ಗೆದ್ದಿದ್ದಾರೆ. ಗ್ರಾಹಕರೇ ದೇವರು ಅಂತ ಪರಿಗಣಿಸಿ ಆ ಮೂಲಕ ಅವರು ತನ್ನ ಕಾಯಕವನ್ನು ಮುಂದುವರಿಸಿದ ಪರಿಣಾಮ ಇವತ್ತು ಯಶಸ್ವಿಯಾಗಿ ಸಣ್ಣ ಮಟ್ಟದಿಂದ ಒಬ್ಬ ಉದ್ದಿಮೆದಾರನಾಗಿ ಬೆಳೆದಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಹೀಗೆ ಅಂಗಡಿಗೆ ಬರುವ ಜನರು, ರಾಜಕೀಯ ನಾಯಕರು ಎಲ್ಲರೂ ಹೇಳೋದನ್ನ ನೀವು ಕೇಳಿದ್ರೆ ಇನ್ನು ತಮ್ಮ ಡಾಕ್ಟರ್ ಪಾನಿಪುರಿ ಬಗ್ಗೆ ಮಂಜಣ್ಣ ಏನ್ ಹೇಳ್ತಾರೆ ಅದನ್ನು ಒಮ್ಮೆ ಕೇಳಿ ನೋಡಿ.
ಸರ್, ನಾವು 35 ವರ್ಷದಿಂದ, ಈ ವರ್ಷಕ್ಕೆ 35ನೇ ವರ್ಷ ನಮಗೆ ಮಂಜುಶ್ರೀ ಪಾನಿಪುರಿ ಅಂತ ಇಟ್ಟಿದ್ದೀವಿ ನಾವು. ಈಗ ಮಂಜುಶ್ರೀ ಡಿಲಕ್ಸ್ ಆಯಿತು. ಈಗ ಡಿಲಕ್ಸ್ ಹೋಗಿಬಿಟ್ಟು ಈಗ ಜನಗಳು ಅಪೇಕ್ಷೆ ಮೇರೆಗೆ ನಾವು ಕೊಡ್ತಕ್ಕಂಥ ಶುಚಿ ರುಚಿ ಟೇಸ್ಟು ಮತ್ತು ಒಂದು ಸುಕ್ಕಾಪುರಿ ಡಾಕ್ಟ್ರ್ ಥರ ಒಂದು ಕೊಡ್ತಕ್ಕಂಥ ಸುಕ್ಕಾಪುರಿ ಎಲ್ಲ ನೋಡಿ ನೀವು ಪಾನಿಪುರಿ ಮಾಡೋಕೆ ಲಾಯಕ್ಕೆಲ್ಲ, ಡಾಕ್ಟ್ರ್ ಆಗ್ಬೇಕಾಯ್ತು ಅಂತ ಕೇಳಿದ್ರು. ಯಾಕೆ ಸರ್ ಅಂತ ಕೇಳಿದಾಗ, ಅಲ್ಲ ಇಷ್ಟೊಂದು 30 ರೂಪಾಯಿಗೆ ನೀವು ಇಷ್ಟೊಂದು ಸೌಕರ್ಯ ಕೊಡ್ತಾಯಿದ್ದೀರಲ್ಲ, ಇಷ್ಟು ಟೇಸ್ಟು ಶುಚಿ ರುಚಿ ನಿಮ್ಮದು ಏನೇ ಒಂದು ನಾವು ಇಷ್ಟು ವರ್ಷದಿಂದ ಮಸಾಲೆ ತಿಂತಿದ್ದೀವಿ, ಒಂದು ಗ್ಯಾಸ್ಟಿಕ್ ಗೀಸ್ಟಿಕ್ ಒಂದೊಂದು ಒಂದೊಂದು ಇಲ್ಲಲ್ಲ, ನೀವು ಡಾಕ್ಟ್ರ್ ಆಗ್ಬೇಕಾಯ್ತು ಅಂತ ಕೇಳಿದರು. ಆವಾಗ ನನಗೆ ಅನ್ನಿಸ್ತು, ಏನು ಯಾತಕ್ಕೆ ಹೇಳಿದಾರು ಅಂತೇಳಿ. ಆವಾಗ ಅವರು ಹೇಳಿದರು, ನೀವು ಓದಿದ್ದೇನು ಅಂತ ಕೇಳಿದರು. ನಾವು ಓದಿದ್ದು SLC fail sir, ಆದರೆ ನಮಗೆ ಡಾಕ್ಟ್ರು ಅಂತ ಚಿಕ್ಕಮಗಳೂರು ಜನತೆ, ಟೂರಿಸ್ಟು ಬಂದರು ಎಲ್ಲರೂ ನಮಗೆ ಡಾಕ್ಟ್ರ್ ಅಂತ ಬಿರುದು ಕೊಟ್ಟಿದ್ದಾರೆ ಅಂತೇಳಿ ಇದು ಮಾಡಿದ್ವಿ. ಅವತ್ತಿಂದ ನಮಗೆ ಡಾಕ್ಟ್ರ್ ಪಾನಿಪುರಿ ಅಂತೇಳಿ ಚಿಕ್ಕಮಗಳೂರಲ್ಲಿ ನೇಮು ಇದಾಗಿದೆ ಸರ್. ಸರ್ ನೋಡಿ, ನಮಗೆ ಭಾಳಷ್ಟು ಜನ ಕೇಳ್ತಾರೆ 40 ರೂಪಾಯಿ ತಾಳಿ, 40 ರೂಪಾಯಿ ತಾಳಿ ಅಂತೇಳಿ. ನಾನು 36,000 ರೂಪಾಯಿ ಬಾಡಿಗೆ ಕಟ್ಟಿ ಬ್ಯಾಂಕಿನ ಮಳಿಗೆನ, ಬ್ಯಾಂಕಿನವ್ರು ಬಿಟ್ಟ ಮೇಲೆ ನಾನು ಮಾಡ್ಕೊಂಡಿದ್ದು, ಬ್ಯಾಂಕಿನ ಮಳಿಗೆನ ಮಾಡಿಕೊಂಡು ನಾವು ಮೂರೇ ಜನ, ಮಗ, ಹೆಂಡತಿ, ಮಗಳು, ನಾನು, ನಾಲ್ಕು ಇಡೀ ಫ್ಯಾಮಿಲಿ ನಾವು ಇದಕ್ಕೆ ಫ್ಯಾಮಿಲಿ ಇದಾಗಿದ್ದೀವಿ.
ಕಂಪ್ಲೀಟ್ ನಿಮ್ಮ ಫ್ಯಾಮಿಲಿ ಎಲ್ಲ ಡೆಡಿಕೇಟ್ ಆಗಿದೆ.
30 ರೂಪಾಯಿಗೆ ಯಾಕೆ ಕೊಡ್ತೇವೆ ಅಂದರೆ, ಆಳುಗಳು ನಾನು 3 ಜನ ಆಳಿಟ್ಕೊಂಡಿದ್ರೆ 15 ಮೂರಲೆ 45, ಒಂದು 5,000, 50,000 ರೂಪಾಯಿ ಆಗೋದು. ಆ 50,000 ರೂಪಾಯಿ ನಮಗೆ ಸೇವ್ ಆಗುತ್ತೆ. ಆ 50,000 ರೂಪಾಯಿ ಸೇವ್ ಆದರೆ ನಮಗಿಲ್ಲಿ 300-400 ಜನ ಬಂದರೆ ಅವ್ರಿಗೆ ಹತ್ತತ್ತೇ ರೂಪಾಯಿ ನಾವು ನನ್ನ ಡಿಸ್ಕೌಂಟ್ ಕೊಟ್ಟರೆ ಆ ಕೆಲಸದವ್ರ ದುಡ್ಡು ನಾನು ಇಲ್ಲಿ ಹಾಕ್ತೇನೆ, ಆ ಕೆಲಸದವ್ರ ದುಡ್ಡನ್ನು ನಾನು ಇಲ್ಲಿ ಹಾಕ್ತೇನೆ, ಆ 10 ರೂಪಾಯಿ ನಿಮಗೆ ಕಡಿಮೆ ಮಾಡ್ತೇನೆ. ಮತ್ತು ನಾನು ಸಮಾಜ ಸೇವಕ.
ಎಸ್, ಇದು ಚಿಕ್ಕಮಗಳೂರಿನಲ್ಲಿ ಹೆಸರುವಾಸಿಯಾಗಿರೋ ಡಾಕ್ಟರ್ ಪಾನಿಪುರಿಯ ವಿಶೇಷತೆ. ಅಂದಹಾಗೆ ಇದಿರೋದು ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಮಹಾತ್ಮ ಹಾರ್ಡ್ವೇರ್ ಮುಂಭಾಗ ಓಂಕಾರೇಶ್ವರ ದೇವಸ್ಥಾನದ ಸಮೀಪ. ನೀವು ಚಿಕ್ಕಮಗಳೂರಿನಲ್ಲಿ ಶುಚಿ ರುಚಿಯಾದ ಪಾನಿಪುರಿ ಸೇರಿದಂತೆ ಇತರ ಚಾಟ್ಸ್ಗಳನ್ನ ಸವಿಯಬೇಕು ಅಂದ್ರೆ ಇದಕ್ಕಿಂತ ಬೇರೆ ಆಯ್ಕೆ ಖಂಡಿತವಾಗಿಯೂ ಇಲ್ಲ ಕಣ್ರಿ. ಇದು ಇವತ್ತಿನ ಸೂಪರ್ ಟೇಸ್ಟಿಯ ವಿಶೇಷ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.